ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು ಒಂದು ಹೊಸ ಚಿಂತನೆಯನ್ನು ಮಾಡಿದ್ದೇವೆ ಅದಕ್ಕೆ ನಾವೆಲ್ಲ ಸೇರಿ ಮಹಾದೇವಪ್ಪನವರು ಈ ಅಕ್ಕಿ ಹತ್ತು ಕೆಜಿ ಕೊಡ್ತಾ ಇದ್ದೀವಿ ಅದಕ್ಕೆ ಬದಲಾಗಿ ಐದು ಕೆಜಿ ಅಕ್ಕಿಗೆ ಬದಲು ನಾವು ಬೇಳೆ ಎಣ್ಣೆ ಮತ್ತು ಸಕ್ಕರೆ ಉಪ್ಪನ್ನು ಕೊಡಬೇಕಂತ ಒಂದು ನಿರ್ಣಯವನ್ನು ಮಾಡಿದ್ದೀವಿ ಅದೆಲ್ಲ ಪ್ರೋಸೆಸ್ ಆಗ್ತಾ ಇದೆ ಸುಮಾರು ಒಂದು ತಿಂಗಳಾದ ಮೇಲೆ ಅದನ್ನು ಜಾರಿಗೆ ತಂದರೆ ಸಾಮಾನ್ಯ ಜನರಿಗೆ ಬಡ ಕುಟುಂಬಗಳಿಗೆ ಪೌಷ್ಟಿಕ ಆಹಾರವನ್ನು ಕೊಡಬೇಕಂತ ಚಿಂತನೆಯನ್ನು ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಇಂಥ ದಿಟ್ಟ ತೀರ್ಮಾನ ತಿಳಿದುಕೊಂಡಿದ್ದಾರೆ ಆದ್ದರಿಂದ ಆ ಮಕ್ಕಳಿಗೆ ಆ ಕುಟುಂಬಕ್ಕೆ ಸೇರ್ಲಿ ನಾವು ಕೊಟ್ಟಂತದ್ದು ಅಂತ ಏರ್ಪಾಟ್ ಮಾಡಿದರೆ ಅದನ್ನು ಆದಷ್ಟು ಬೇಗ ಜಾರಿ ಮಾಡ್ತೀವಿ ಈಗಾಗಲೇ ಜಾಲಿ ಜಾರಿಯಲ್ಲಿರುವಂತ ಅಕ್ಕಿಯನ್ನು ಸಮರ್ಪವಾಗಿ ಕೊಡ್ತಾ ಇದ್ದೀವಿ ಮುಂದಿನ ತಿಂಗಳು ಅಷ್ಟೊತ್ತಿಗೆ ನಾವು ಇದನ್ನು ಜಾರಿ ಮಾಡಲಿಕ್ಕೆ ಏರ್ಪಾಟ್ ಮಾಡ್ತೀವಿ ನಾಲ್ಕು ಕೋಟಿ ಐವತ್ತು ಲಕ್ಷ ಜನ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಆರೂವರೆ ಕೋಟಿ ಜನ ಇದ್ರೆ ನಾಲ್ಕೂವರೆ ಕೋಟಿ ಜನ ಫಲಾನುಭವಿಗಳಿದ್ದಾರೆ ಅವರೆಲ್ಲರಿಗೂ ಕೂಡ ಇವತ್ತು ಇದೊಂದು ಸೌಲಭ್ಯ ಅನ್ನಭಾಗ್ಯ ಯೋಜನೆ ಯಶಸ್ವಿಯಾಗಿ ಸುಮಾರು ಒಂದು ಸಾವಿರ ಕೋಟಿಗಿಂತ ಹೆಚ್ಚಿಗೆ ಈಗಾಗಲೇ ನಾವು ಒಂದು ಸಾವಿರ ಕೋಟಿ ಸಾವಿರ ಕೋಟಿ ಈಗಾಗಲೇ ಖರ್ಚು ಮಾಡಿದ್ದೀವಿ ಇನ್ನೂ ಕೂಡ ಪ್ರತಿ ವರ್ಷ ಪ್ರತಿ ತಿಂಗಳು ಕೂಡ ಸುಮಾರು ಆರುನೂರು ಕೋಟಿ ರೂಪಾಯಿಗಿಂತ ಹೆಚ್ಚಿಗೆ ಖರ್ಚಾಗ್ತಾ ಇದೆ ಗುಣಮಟ್ಟದ ಧಾನ್ಯಗಳನ್ನ ಕೊಡಬೇಕು ಪೌಷ್ಟಿಕ ಆಹಾರವನ್ನು ಕೊಡಬೇಕನ್ನೋದು ಎರಡನೇ ಯೋಚನೆಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಅದರಂತೆ ಕಾರ್ಯಕ್ರಮ ಶುರುವಾಗಿದೆ ಆದಷ್ಟು ಬೇಗ ಪೌಷ್ಟಿಕ ಆಹಾರವನ್ನು ಈ ಬಡ ಕುಟುಂಬಗಳಿಗೆ ಬಿಲೋ ಪಾವರ್ಟಿ ಲೈನ್ ಇರೋದಕ್ಕೆ ಇದನ್ನ ಮುಟ್ಟಿಸುವಂತ ಸರ್ಕಾರ ಮಾಡ್ತಾ ಇದೆ ಅದಕ್ಕೆ ಈಗಾಗಲೇ ಗೈಡ್ ಲೈನ್ಸ್ ಇದೆ ಯಾರಿಗೆ ಏಳುವರೆ ಎಕರೆ ಜಮೀನಿದೆ ಯಾರು ಸರ್ಕಾರಕ್ಕೆ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದಾರೆ ಅದನ್ನ ಪ್ರಯಾರಿಟಿಯಲ್ಲಿ ಇಟ್ಕೊಂಡಿ ಯಾರಿಗಾದ್ರೂ ಬಿ ಪಿ ಎಲ್ ಕಾರ್ಡು ಟ್ರಾನ್ಸ್ಫರ್ ಅಕಸ್ಮಾತ್ ಎ ಪಿ ಎಲ್ ಕಾಗಿದ್ರೆ ತಕ್ಷಣ ತಹಸೀಲ್ದಾರ್ನ ಸಂಪರ್ಕ ಮಾಡಿದರೆ ಅವ್ರು ಮತ್ತೆ ವಾಪಸ್ಸು ಒಂದೇ ದಿನ ಎರಡು ದಿನದಲ್ಲಿ ತರ್ತೀವಿ ಯಾರು ಅರ್ಹರಿದ್ದಾರೆ ಅವ್ರಿಗೆ ಯಾವ ತರುವ ತೊಂದರೆ ನೀವು ಇರಲ್ಲ ಅವ್ರಿಗೆ ಸಮರ್ಪಕವಾಗಿ ವಿತರಣೆ ಆಗ್ತದೆ ಯಾರು ಬಿ ಪಿ ಎಲ್ನಲ್ಲಿ ಅನರ್ಹರಿದ್ದಾರೆ ಅವ್ರನ್ನ ಎ ಪಿ ಎಲ್ ಅಲ್ಲಿ ಇಡ್ತೀವಿ ಅವ್ರ ಕಾರ್ಡ್ ಕೂಡ ರದ್ದು ಮಾಡಿದ್ವಿ